ಆರ್ಯ ಈಡಿಗ ಮಹಾಸಂಸ್ಥಾನದ ಆಶ್ರಯದಲ್ಲಿರುವಂಥ ರೇಣುಕಾಂಬ ದೇವಸ್ಥಾನ ಸೋಲೂರು. ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತಿತ್ತು. ಅದು ಈ ವರ್ಷ ಸ್ವಲ್ಪ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ವರ್ಷ ಒಂದು 5,000 ಜನರು ಬರುವ ನಿರೀಕ್ಷೆ ಇದೆ. ಆದ್ದರಿಂದ ಅದಕ್ಕೆಲ್ಲ ರೀತಿಯ ಅನ್ನದಾಸೋಹ ಎಲ್ಲ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಜೋಗತಿಯವರು ಬರ್ತಾ ಇದ್ದಾರೆ. ಅದರೊಟ್ಟಿಗೆ ಇಲ್ಲಿ ವಿವಿಧ ಕಲಾ ತಂಡಗಳೊಟ್ಟಿಗೆ ದೇವಿಯ ರಥೋತ್ಸವ ನಡೆಯುತ್ತದೆ. ಆಮೇಲೆ ಈ ಭಕ್ತಿಗೀತೆ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಮಂಡಲಕ್ಕಿ ಸೇವೆಯನ್ನು ಮಾಡುವವರು ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಂತೂ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸೌಕರ್ಯವನ್ನು ಮಾಡಿಕೊಂಡಿರ್ತೇವೆ. ಮತ್ತು ಸೋಲೂರಿನಿಂದ ಬರುವ ಭಕ್ತಾದಿಗಳಿಗೆಲ್ಲ ವಿಶೇಷ ಉಚಿತ ಬಸ್ಸನ್ನು ಮಾಡಿಕೊಂಡಿದ್ದೇವೆ. ಇದರೆಲ್ಲ ಸದುಪಯೋಗವನ್ನು ಪಡಿಸಿಕೊಂಡು ದೇವಿಯ ದರ್ಶನವನ್ನು ಪಡೆದು ಜಾತ್ರೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿ.